ಗೌತಮ್ ಬಂದಾಗ ನಂಗೆ ಗೊತ್ತೇ ಇರಲಿಲ್ಲ ಈ ಹುಡುಗನ ನಾನು ಎಷ್ಟು ದಿನ ನೋಡ್ತಿದ್ದೆ, ಗೌರವ್ನ. ನನಗೆ ಈ ಹುಡುಗನ ದಿನ ನೋಡ್ತಿದ್ನಲ್ಲ, ಆ ಉರಿ ಇಲ್ಲಿ ಕೂತಿದ್ದಾಳಲ್ಲ ಅವಳು ಉರ್ಕೊಂಡು ಉರ್ಕೊಂಡಿರ್ತಾಳೆ, ನಾನು ಮರ್ತೇ ಬಿಟ್ನಲ್ಲ ಅಂತ ಅನ್ನಿಸ್ತು. I am very sorry, ನಾನು ನಿಮ್ಮನ್ನ ತುಂಬ ಮೆಚ್ಕೊಂಡಿದ್ದೀನಿ. ನನಗೆ ಇಲ್ಲಿ ಬಂದಾಗ ಅರೆ ಈ ಹುಡುಗ ನನಗೆ ಗೊತ್ತಲ್ಲ, ನಿನ್ನೆ ಬಂದಿದ್ರಲ್ಲ, ಅಯ್ಯೋ ಇವಳಲ್ವಾ ಅಂತ ಅನ್ನಿಸ್ಬಿಡ್ತು. I am very sorry ಅಮ್ಮ. ಆಯ್ತಾ, ಈಗ ನನಗೆ ಎಲ್ಲ ನಾನು ರಿಕಲೆಕ್ಟ್ ಮಾಡಿಕೊಂಡೆ. ನೀವೆಲ್ಲ ಅತ್ಯಂತ ಟ್ಯಾಲೆಂಟೆಡು, ಗೊತ್ತಾಯ್ತಾ? ಆ್ಯಂಡ್ ಭವ್ಯ, ನಿಮ್ಗೆ ಒಳ್ಳೇದಾಗಲಿ, ಆಯಿತಾ? ಎಲ್ಲರಿಗೂ. sudakar, ನಿನ್ನೆ ನಿಮ್ಮ ಸಾಂಗು ನಾನು ಎಮೋಷ್ನಲ್ ಸಾಂಗ್ ನೋಡಿದ್ದೆ, ನೀವೆಲ್ಲ ಭಾಳ ಅದ್ಭುತವಾಗಿ ಮಾಡಿದ್ದೀರಾ. ಆ್ಯಂಡ್ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪ್ರತಿಭೆ ಎಲ್ಲಿರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಾವೆಲ್ಲ ಬಂದಾಗ, ನಾನು ಇಂಡಸ್ಟ್ರಿಗೆ ಬಂದೇ ಒಂದು ಎಪ್ಪತ್ತು ಮೂರರಲ್ಲಿ ಬಂದಿರ್ತಕ್ಕಂಥದ್ದು, ಐವತ್ತು ಎರಡು ಐವತ್ತ್ಮೂರು ವರ್ಷ ಆಗಿದೆ. ಐವತ್ತ್ಮೂರು ವರ್ಷದ ಹಿಂದೆ ಈ ರೀತಿಯಾದಂಥ ಯಾವುದೇ ಒಂದು ನಡೆ ಇರಲಿಲ್ಲ. ಇಲ್ಲಿ ನಿಮಗಿರುವಂಥ ಚಾಲೆಂಜಸ್ಸು, ಸೆಲ್ಫ್ ಕಾನ್ಫಿಡೆನ್ಸು, ನಿಮ್ಮಲ್ಲಿರೋ ಪ್ರತಿಭೆಯನ್ನು ನೀವೇ ಹೊರಗೆ ಹಾಕಿ ಅವುಗಳನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದಿದೆ ಅಲ್ಲ, ಭಾಳ ಖುಷಿಯಾಗತ್ತೆ. ನನಗೆ ಲೋಕೇಶ್ ಅವ್ರ ಬಗ್ಗೆ ಅಪಾರ ಗೌರವ ಏನಂತಂದರೆ, ಈ ಥರ ಮಕ್ಕಳನ್ನು, ಅವರ ಶಾಲೆಯಲ್ಲಿ ಓದಿರೋ ಮಕ್ಕಳು ಯಾರೇ ಇರಲಿ ಅಥವಾ ಯಾವುದೇ ಪ್ರತಿಭೆಗಳು ಕಂಡಾಗ ಅವ್ರನ್ನ ಪ್ರೋತ್ಸಾಹಿಸೋ ರೀತಿ ಇದೆ ನೋಡಿ. ಈ ಥರದವರು ನಮಗೆ ಬೇಕಾಗಿದ್ದಾರೆ, ಉದ್ಯಮಕ್ಕೆ ಬೇಕಾಗಿದ್ದಾರೆ. ಲೋಕೇಶ್ ಸರ್, ನೀವು ನಮಗೆ ಮನೆ ಕೊಟ್ರಿ ಅಥವಾ ನಮಗೆ ನಮಗೆ ಅತ್ಯಂತ ಆತ್ಮೀಯರು ಅಂತ ನಾನು ನಿಮ್ಗೆ ಹೇಳ್ತಿಲ್ಲ, ಜೆನ್ಯೂನಾಗಿ ಹೇಳ್ತೀನಿ. ನೀವು ಮಾಡಿರೋ ಕೆಲಸ ಸಾಧಾರಣದ ಕೆಲಸ ಅಲ್ಲ, ನಿಜ ಸರ್, ಸಾಧಾರಣದ ಕೆಲಸ ಅಲ್ಲ. ಈ ರೀತಿಯಾದಂಥ ತಮ್ಮ ಪ್ರೋತ್ಸಾಹ ನೀವು ಮಾಡ್ತಾನೇ ಇದ್ದೀರಾ, ಇನ್ನೂ ಮಾಡಿ. ವಿಜಯ್ ಕುಮಾರ್ ಅವ್ರಿಗೂ ಕೂಡ ಮತ್ತು ತಮ್ಮ ಪಾರ್ಟ್ನರ್ಸ್ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗ್ಲೂ ಈ ಚಿತ್ರ ಸರ್, ಮಾಧ್ಯಮದ ನನ್ನೆಲ್ಲ ಮಿತ್ರರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ನಮಗೆ ಜನಕ್ಕೂ ಬೇಕಾಗಿರ್ತಕ್ಕಂಥದ್ದು ಈ ಥರದ ಒಂದು ಲಘು ಕಾಮಿಡಿ ಬೇಕಾಗಿದೆ. ಜೀವನದಲ್ಲಿ ನಕ್ಕು ನಲಿದು ಥಿಯೇಟ್ರಿಂದ ಹೊರಗಡೆ ಹೋಗಿ ನೆಮ್ಮದಿಯಾಗಿ ಒಂದು ಎರಡು ಗಂಟೆ ಎರಡೂವರೆ ಗಂಟೆ ಕಾಲ ಕಳೆದಿದ್ದೀವಿ ಎನ್ನುವಂಥ ಆ ನೆಮ್ಮದಿಯನ್ನು ಯಾರು ಕೊಡ್ತಾರೋ ಅದು ಅವ್ರಿಗೆ ಬಹಳ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮೂವತ್ತಕ್ಕೆ ಬಹುಶಃ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ನಾನು ದೇವ್ರಲ್ಲಿ ಕೇಳ್ಕೊಳ್ತೀನಿ. ಒಳ್ಳೇದಾಗುತ್ತೆ, ಯಾಕೆಂದರೆ ಟ್ಯಾಲೆಂಟನ್ನು, ನಿಜವಾದ ಪ್ರತಿಭೆಯನ್ನು ನಮ್ಮ ಜನರು ಸ್ವೀಕರಿಸಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಒಳ್ಳೆಯ ಸಿನಿಮಾ ಬಂದಾಗ ಒಂದು ಹೊಸ ಪ್ರತಿಭೆಗಳನ್ನು ಅದು ಅವ್ರು ಗುರುತಿಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ಜನ ನಿಮ್ಮನ್ನೂ ಕೂಡ, ಈ ಚಿತ್ರವನ್ನು ಕೂಡ ಪ್ರೋತ್ಸಾಹಿಸ್ತಾರೆ.
ನೀವೆಲ್ಲರೂ ಕೂಡ ಮುಂದೆ ಬಹಳ ದೊಡ್ಡ ನಿರ್ದೇಶಕರು, ಬಹಳ ದೊಡ್ಡ ಹೀರೋಗಳಾಗಿ, ಬಹಳ ದೊಡ್ಡ ಟೆಕ್ನಿಷಿಯನ್ಗಳಾಗಿ, ಸಂಗೀತಗಾರರಾಗಿ, ಎಲ್ಲ ರೀತಿಯಲ್ಲೂ ಕೂಡ ದೊಡ್ಡವರಾಗಿ ಬೆಳೀರಿ ಅಂತ ಹೇಳಿ ನಾನು ನಿಜವಾಗ್ಲೂ ಹೃದಯ ತುಂಬಿ ಹಾರೈಸ್ತೇನೆ. ಲೋಕೇಶ್ ಅವ್ರಿಗೆ ಒಳ್ಳೇದಾಗ್ಲಿ ಸರ್.